ಶುಕ್ರವಾರ ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ನಡೆಯಲಿದೆ. ವಿರೋಧದ ನಡುವೆಯೂ ಕೂಡ ಸರ್ಕಾರದಿಂದ ಕಾವೇರಿ ಆರತಿಯನ್ನ ಮಾಡಲಾಗ್ತಾ ಇದೆ. ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೆ ನಾಲ್ಕು ದಿನ ಶ್ರೀರಂಗಪಟ್ಟಣ ದಸರಾ ಕೂಡ ಮಾಡಲಾಗತ್ತೆ. ಚಲನಚಿತ್ರ ನಿರ್ದೇಶಕ ಟಿ ಎಸ್ ನಾಗಾಭರಣ ಶ್ರೀರಂಗಪಟ್ಟಣ ದಸರಾ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ದಸರಾ ಉದ್ಘಾಟನೆಯನ್ನ ಮಾಡಲಾಗತ್ತೆ. ಶ್ರೀರಂಗಪಟ್ಟಣದಲ್ಲಿ ಶಾಸಕ ರಮೇಶ್ ಬಾಬು ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ರೈತ ದಸರಾ, ಯುವ ದಸರಾ ಸೇರಿ ವಿವಿಧ ಕಾರ್ಯಕ್ರಮಗಳನ್ನು ಕೂಡ ಶ್ರೀರಂಗಪಟ್ಟಣ ದಸರಾದಲ್ಲಿ ಆಯೋಜನೆ ಮಾಡಲಾಗತ್ತೆ. ಜಿಲ್ಲಾಡಳಿತ, ತಾಲೂಕು ಆಡಳಿತದಿಂದ ಅದ್ದೂರಿ ದಸರಾ ಸಂಭ್ರಮಾಚರಣೆಯನ್ನ ಮಾಡಲಾಗತ್ತೆ. ಸೆಪ್ಟೆಂಬರ್ ಇಪ್ಪತ್ತಾರರಂದು ಕಾವೇರಿ ಆರತಿಗೆ ಡಿಎಸ್ಸಿಎಂ ಡಿಕೆಶಿ ಚಾಲನೆಯನ್ನ ಕೊಡಲಿದ್ದಾರೆ. ಕೆಆರ್ಎಸ್ ಬೋಟಿಂಗ್ ಪಾಯಿಂಟ್ನ ಪ್ರತಿಮೆಯ ಬಳಿಯೇ ಕಾವೇರಿ ಆರತಿಗೂ ಕೂಡ ಆಯೋಜನೆಯನ್ನ ಮಾಡಲಾಗಿದೆ. ಶ್ರೀರಂಗಪಟ್ಟಣ ದಸರಾಗೆ ಮೂರು ಆನೆಗಳು ಬರುತ್ತೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದಕ್ಕೆ ಶ್ರೀರಂಗಪಟ್ಟಣದಲ್ಲಿ ಶಾಸಕ ರಮೇಶ್ ಬಾಬು ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಇಪ್ಪತ್ತೈದನೇ ತಾರೀಕು ಶ್ರೀರಂಗಪಟ್ಟಣದಲ್ಲಿ ದಸರಾ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಹಿರಿಯ ಸಾಹಿತಿಗಳಾದಂಥ ನಾಗಾಭರಣವರ ಉದ್ಘಾಟನೆಯೊಂದಿಗೆ ಇಪ್ಪತ್ತಾರನೇ ತಾರೀಕಿಂದ ಪ್ರಾರಂಭ ಆಗಿ ಇಪ್ಪತ್ತಾರು, ಇಪ್ಪತ್ತೈದು, ಇಪ್ಪತ್ತೈದರಿಂದ ಪ್ರಾರಂಭ ಆಗ್ತದೆ ಶ್ರೀರಂಗಪಟ್ಟಣ ದಸರಾ. ಇಪ್ಪತ್ತೈದರ ಗುರುವಾರ ಮಧ್ಯಾಹ್ನ ಎರಡೂವರೆ ಗಂಟೆಗೆ ಬನ್ನಿ ಮಂಟಪದಲ್ಲಿ ನಾಗಾಭರಣವರು ಉದ್ಘಾಟನೆ ನೆರವೇರಿಸಿದ್ದಾರೆ. ಸಾಯಂಕಾಲ ಇಲ್ಲಿ ಕಾರ್ಯಕ್ರಮ ಇರ್ತದೆ ರಂಗನಾಥನ ಸಾನ್ನಿಧ್ಯದಲ್ಲಿ. ಇಪ್ಪತ್ತೈದರಿಂದ ಪ್ರಾರಂಭ ಆದಂಥ ದಸರಾ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ನಾಲ್ಕು ದಿವಸ ಶ್ರೀರಂಗಪಟ್ಟಣದ ಶ್ರೀರಂಗನಾಥನ ವೇದಿಕೆಯಲ್ಲಿ ನಾಲ್ಕು ದಿವಸದ ಕಾರ್ಯಕ್ರಮಗಳು ಸಹ ಇರ್ತದೆ. ಅದರಲ್ಲಿ ರೈತ ದಸರಾ, ಮಹಿಳಾ ದಸರಾ, ಯುವ ದಸರಾ, ಯುವ ಸಂಭ್ರಮ ಜೊತೆಗೆ ನಿನ್ನೆಯಿಂದ ಸಹ ಈಗ ನಾವು ಸಾಹಸ ಕ್ರೀಡೆಗಳನ್ನ ಸಹ ಪ್ರಾರಂಭ ಮಾಡಿದ್ದೀವಿ. ಯುವಜನ ಮತ್ತು ಸೇವಾ ಸಬಲೀಕರಣ ಇಲಾಖೆಯಿಂದ.